ಕುಮಾರಣ್ಣ ಅಲ್ಲ, ಸತೀಶಣ್ಣಗೆ ಜೈ ಎಂದ JDS ಶಾಸಕ. ಸತೀಶ್ ಜಾರಕಿಹೊಳಿ ಸಿಎಂ ಆಗಬೇಕು ಎಂದ JDS ಶಾಸಕ. ಸತೀಶ್ ಜಾರಕಿಹೊಳಿ ಸಿಎಂ ಆಗೋದಾದ್ರೆ ನನ್ನ ಬೆಂಬಲವಿದೆ. JDS ಶಾಸಕ ಶರಣ್ಗೌಡ್ ಕಂದಕೂರ್ ಬಹಿರಂಗ ಹೇಳಿಕೆ ನೀಡಿದ್ದಾರೆ. ಉತ್ತರ ಕರ್ನಾಟಕದವರು ಮುಖ್ಯಮಂತ್ರಿ ಆಗಬೇಕು.
ಮಾಡ್ತೀನಿ. ಉಳಿದದ್ದು ನಿನ್ನ ಹೇಳಿರ್ತಕ್ಕಂಥವು ಏನೇ ಆಗ್ಬೇಕಾಗಿದ್ರು ಅವೆಲ್ಲ ಆಗ್ಬೇಕಾಗಿತ್ತು ಅಂತಂದ್ರೆ ಈ ಭಾಗದಾಗ ಉತ್ತರ ಕರ್ನಾಟಕದವರು ಬಹಳ ದಿನ ಆಗಿತ್ತು ಮುಖ್ಯಮಂತ್ರಿಗಳಾಗಿಲ್ಲ. ಸತೀಶ್ ಅಣ್ಣವ್ರು ಮುಖ್ಯಮಂತ್ರಿ ಆದ್ರೆ ಅದ್ರಾಗ ವೈಯಕ್ತಿಕವಾಗಿ ನಾನು ಸ್ವಾಗತ ಮಾಡ್ತೀನಿ, ಅದ್ರಾಗೇನಿಲ್ಲ. ವೈಯಕ್ತಿಕವಾಗಿ ಸರ್, ನೀವ್ ಏನಾದ್ರೂ ಆಗ್ಬೇಕಾಗಿತ್ತಂದ್ರೆ 28, 29ರ ಒಳಗೆ ಆಗ್ಬಿಡ್ಬೇಕು ದಯಮಾಡಿ. ಯಾಕಂತಂದ್ರೆ ಸರ್, ತಮ್ಮ ಸರಳತೆಯನ್ನ ವಿಧಾನಸೌಧೆಯಲ್ಲೇ ನಾನು ನೋಡಿದೆ. ಒಂದು ಉದಾಹರಣೆ ಹೇಳ್ಬೇಕಾಗ್ತದೆ. ನಾನು ಕಳೆದ ವಿಧಾನಸಭೆಯಲ್ಲಿ ಬೆಳಗಾವಿ ಅಧಿವೇಶನದ ಒಂದು ಪ್ರಶ್ನೆ ಕೇಳಿದೆ. ಗುರುಮಿಟ್ಕಲ್ಕ ಒಂದು ಬೈಪಾಸ್ ರೋಡ್ ಬೇಕು ಅಂತ ಒಂದು ಪ್ರಶ್ನೆ ಕೇಳಿದೆ. ಆ ಪ್ರಶ್ನೆ ಕೇಳಿದಾಗ ಒಂದೇ ಉತ್ತರ ಕೊಟ್ಟರು ಮಂತ್ರಿಗಳು. ಅಂದ್ರೆ ಅವ್ರ ಸರಳತೆ ಎಷ್ಟು ಅಂತ ಒಂದು ಉದಾಹರಣೆ ಕೊಟ್ಟರು. ನನ್ನ ಮಾತಿಗೆ ವಿರಾಮ ಕೊಟ್ಟರು. ಆಯ್ತು ಶರಣಗೌಡ, ಅದನ್ನ ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ರು. ನಾನು ಮೊದಲನೇ ಸಲ ಅವರಿಗೆ ಮಂತ್ರಿ ಆದಾಗ ವಿಶ್ ಮಾಡಕ ಮನೆಗೆ ಹೋಗಿದ್ದೆ. ಅವ್ರು ಹೇಳಿದ್ರು, ಶರಣಗೌಡ ನೀನ್ JDS ಶಾಸಕ, ಕಾಂಗ್ರೆಸ್ ಬಿಜೆಪಿ ಎಂಬುದಿಲ್ಲ, ಯಾಕಂದ್ರೆ ರಸ್ತೆ ಮೇಲೆ ಕಾಂಗ್ರೆಸ್ ದವರು ತಿರುಗ್ತಾರ, ಬಿಜೆಪಿ ದವರು ತಿರುಗ್ತಾರ, JDS ದವರು ತಿರುಗ್ತಾರ, ನಿನ್ಗೇನ್ ಬೇಕೆಲ್ಲ ಮಾಡಿ ಕೊಡ್ತೀನಿ, ಒಳ್ಳೆ ಕೆಲಸ ಮಾಡ್ರಿ ಅಂತ ಕಾಫಿ ಕುಡಿಸಿ ಕಳಿಸಿರ್ತಕ್ಕಂಥ ನಾಯಕ. ಯಾಕಂದ್ರೆ ಇವತ್ತು ಅನೇಕ ಜನ ಶಾಸಕರು ನಮ್ ಫೋನೇ ಎತ್ತಂಗಿಲ್ಲ, ಅನೇಕ ಜನ ಶಾಸಕರು ನಮಗ್ ಮಾತೇ ಆಡ್ಸಂಗಿಲ್ಲ. ಅಂತದ್ರಾಗ ಎಲ್ಲೋ ಬೆಳಗಾವದಾಗ ಇರ್ತಕ್ಕಂಥ ಸಚಿವರು ಇವತ್ತು ಗುರುಮಿಟ್ಕಲ್ನಾಗ ನನ್ನ ಒಂದು ಮನವಿಗೆ ಅಂತಂದ್ರೆ ನೀವು ಸ್ಪಂದನೆ ಮಾಡಿರ್ತಕ್ಕಂಥದ್ದು ನಮ್ಮ ಭಾಗಕ್ಕೆ ಏನಾರ ಅನುಕೂಲ ಆಗ್ತದ ಉತ್ತರ
ಉತ್ತರ ಕರ್ನಾಟಕದ ಮಂದಿ ಸಿಎಂ ಆಗಿ ತುಂಬಾ ವರ್ಷ ಆಗಿದೆ. 2029ರೊಳಗೆ ಸತೀಶಣ್ಣ ಮುಖ್ಯಮಂತ್ರಿ ಆಗಲಿ, ಆಗಬೇಕು. ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕಕ್ಕೆ ಅನುಕೂಲ ಆಗಬೇಕು. ಇದಕ್ಕಾಗಿ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗಲೇಬೇಕು. ಗುರುಮಿಟ್ಕಲ್ JDS ಶಾಸಕ ಶರಣ್ಗೌಡ್ ಕಂದಕೂರ್ ಹೇಳಿಕೆ ನೀಡಿದ್ದಾರೆ. ಕುಮಾರಣ್ಣ ಅಲ್ಲ, ಸಾಹುಕಾರ್ ಸತೀಶಣ್ಣಗೆ ಜೈ ಎಂದಿದ್ದಾರೆ JDS ಶಾಸಕ.
ಸತೀಶ್ ಜಾರಕಿಹೊಳಿ ಸಿಎಂ ಆಗಬೇಕು ಎಂದು JDS ಶಾಸಕ ಹೇಳಿದ್ದಾರೆ. ಸತೀಶ್ ಜಾರಕಿಹೊಳಿ ಸಿಎಂ ಆಗೋದಾದ್ರೆ ನನ್ನ ಸಂಪೂರ್ಣ ಬೆಂಬಲವಿದೆ ಎಂದು ಹೇಳಿದ್ದಾರೆ. JDS ಶಾಸಕ ಶರಣ್ಗೌಡ್ ಕಂದಕೂರ್ ಬಹಿರಂಗ ಹೇಳಿಕೆ ನೀಡಿದ್ದು, ಉತ್ತರ ಕರ್ನಾಟಕದವರು ಮುಖ್ಯಮಂತ್ರಿ ಆಗಬೇಕು. ಉತ್ತರ ಕರ್ನಾಟಕದ ಮಂದಿ ಸಿಎಂ ಆಗಿ ತುಂಬಾ ವರ್ಷಗಳೇ ಕಳೆದಿವೆ. 2029ರೊಳಗೆ ಸತೀಶಣ್ಣ ಮುಖ್ಯಮಂತ್ರಿ ಆಗಲಿ, ಆಗಬೇಕು ಎಂದಿದ್ದಾರೆ. ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕಕ್ಕೆ ಅನುಕೂಲ ಆಗಬೇಕು. ಇದಕ್ಕಾಗಿ ಸತೀಶಣ್ಣ ಗೆಲ್ಲಲೇಬೇಕು. ಇದಕ್ಕಾಗಿ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗಬೇಕು ಎಂದು ಹೇಳಿಕೆ ನೀಡಿದ್ದಾರೆ. ಗುರುಮಿಟ್ಕಲ್ JDS ಶಾಸಕ ಶರಣ್ಗೌಡ್ ಕಂದಕೂರ್ ಹೇಳಿಕೆ ನೀಡಿದ್ದು, ಕುಮಾರಣ್ಣ ಅಲ್ಲ ಸತೀಶಣ್ಣಗೆ ಜೈ ಎಂದಿದ್ದಾರೆ. ಸತೀಶ್ ಜಾರಕಿಹೊಳಿ ಸಿಎಂ ಆಗಬೇಕು ಎಂದು JDS ಶಾಸಕ ಹೇಳಿದ್ದು, ಸತೀಶ್ ಜಾರಕಿಹೊಳಿ ಸಿಎಂ ಆಗೋದಾದ್ರೆ ನನ್ನ ಸಂಪೂರ್ಣ ಬೆಂಬಲವಿದೆ. JDS ಶಾಸಕ ಶರಣ್ಗೌಡ್ ಕಂದಕೂರ್ ಬಹಿರಂಗ ಹೇಳಿಕೆ ನೀಡಿದ್ದು, ಉತ್ತರ ಕರ್ನಾಟಕದವರು ಮುಖ್ಯಮಂತ್ರಿ ಆಗಬೇಕು. ಉತ್ತರ ಕರ್ನಾಟಕದ ಮಂದಿ ಸಿಎಂ ಆಗಿ ತುಂಬಾ ವರ್ಷಗಳೇ ಆಗಿವೆ. 2029ರೊಳಗೆ ಸತೀಶಣ್ಣ ಮುಖ್ಯಮಂತ್ರಿ ಆಗಲಿ, ಆಗಬೇಕು ಎಂದಿದ್ದಾರೆ. ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕಕ್ಕೆ ಅನುಕೂಲ ಆಗಬೇಕು ಎಂದ್ರೆ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗಬೇಕು. ಇದಕ್ಕಾಗಿ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗಲೇಬೇಕು. ಗುರು ಮಿಟ್ಕಲ್ JDS ಶಾಸಕ ಶರಣ್ಗೌಡ್ ಕಂದಕೂರ್ ಹೇಳಿಕೆ ನೀಡಿದ್ದಾರೆ. ಕುಮಾರಣ್ಣ ಅಲ್ಲ ಸತೀಶಣ್ಣಗೆ ಬೆಂಬಲ ಸೂಚಿಸಿದ JDS ಶಾಸಕ ಸತೀಶ್ ಜಾರಕಿಹೊಳಿ ಸಿಎಂ ಆಗಬೇಕು ಎಂದಿದ್ದಾರೆ. ಸತೀಶ್ ಜಾರಕಿಹೊಳಿ ಸಿಎಂ ಆಗಬೇಕು ಎಂದ JDS ಶಾಸಕ, ಕುಮಾರಣ್ಣ ಬೇಡ ಸತೀಶಣ್ಣ ಸಿಎಂ ಆಗಲಿ ಎಂದಿದ್ದಾರೆ ದಳದ ಶಾಸಕ. ಸತೀಶ್ ಜಾರಕಿಹೊಳಿ ಸಿಎಂ ಆಗೋದಾದ್ರೆ ನನ್ನ ಸಂಪೂರ್ಣ ಬೆಂಬಲವಿದೆ. JDS ಶಾಸಕ ಶರಣ್ಗೌಡ್ ಕಂದಕೂರ್ ಬಹಿರಂಗ ಹೇಳಿಕೆ ನೀಡಿದ್ದಾರೆ. ಉತ್ತರ ಕರ್ನಾಟಕದವರು ಮುಖ್ಯಮಂತ್ರಿಯಾಗಬೇಕು. ಉತ್ತರ ಕರ್ನಾಟಕದ ಮಂದಿ ಸಿಎಂ ಆಗಿ ತುಂಬಾ ವರ್ಷ ಆಗಿದೆ. 2029ರೊಳಗೆ ಸತೀಶಣ್ಣ ಮುಖ್ಯಮಂತ್ರಿ ಆಗ್ತಾರೆ. ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕಕ್ಕೆ ಅನುಕೂಲ ಆಗ್ತಾರೆ. ಇದಕ್ಕಾಗಿ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗಬೇಕು. ಗುರು ಮಿಟ್ಕಲ್ JDS ಶಾಸಕ ಶರಣ್ಗೌಡ್ ಕಂದಕೂರ್ ಬಹಿರಂಗ ಹೇಳಿಕೆ ನೀಡಿದ್ದಾರೆ.